ಈಗಾಗಲೇ ಎಲ್ಲ ಹಿಂದುಳಿದ ವರ್ಗ ಇರ್ಬೋದು, ಎಸ್ ಸಿ ಇರ್ಬೋದು, ಲಿಂಗಾಯತರು ಇರ್ಬೋದು, ನಾವು ಕೂಡ ನಾಳೆ ಒಕ್ಕಲಿಗರೆಲ್ಲ ಸಭೆ ಸೇರ್ತಾ ಇದ್ದೀರಿ. ಅಲ್ಲಿ DkShivakumar ಅವರು ಬರ್ತಾ ಇದ್ದಾರೆ, ಕುಮಾರಸ್ವಾಮಿ ಅವರು ಬರ್ತಾ ಇದ್ದಾರೆ. ಒಕ್ಕಲಿಗ ಜಾತಿನೂ ಕೂಡ ಜಾತಿ ಅಂದ್ರೆ ಒಕ್ಕಲಿಗ ದರ ಒಕ್ಕಲಿಗ ಜಾತಿನೂ ಕೆಡ್ಸೋಕ್ಕೆ ಒಂದು ಈ ಸರ್ಕಾರ ಹುನ್ನಾರ ಮಾಡ್ತಾ ಇದೆ. ಒಕ್ಕಲಿಗರೂ ಕೂಡ ನನಗಿರೋ ಮಾಹಿತಿ, Siddaramaiah ನವರ ಕಿತಾಪತಿ, ಕುತಂತ್ರ, ಅವರ ಸುತ್ತು ಇರ್ತಕ್ಕಂಥ ಈ ನಕ್ಸಲ್, ನಗರ ನಕ್ಸಲ್ರು ಏನು ಅಂತ ಹೇಳಿದ್ರೆ ಒಕ್ಕಲಿಗ ಮುಸ್ಲಿಮು, ಒಕ್ಕಲಿಗ ಕ್ರಿಶ್ಚಿಯನ್ನು, ಈ ಥರದ್ದೆಲ್ಲ ಮಾಡಬೇಕು ಅನ್ನೋ ಒಂದು ಹುನ್ನಾರವನ್ನು ಅವ್ರಿಗೆ ಯಾರೋ ಒಂದು ರಾಜಕೀಯದ ಟಾಸ್ಕ್ ಕೊಟ್ಟಿರಬೇಕು Siddaramaiah ನವ್ರಿಗೆ. ಇಲ್ಲ ಅಂದರೆ ಇಷ್ಟು ಸ್ವಾತಂತ್ರ್ಯ ಬ್ರಿಟಿಷರ ಕಾಲದಿಂದ, ಬ್ರಿಟಿಷರು ನೂರಾರು ವರ್ಷ ನಮ್ಮನ್ನು ಆಳಿದ್ರು, ಮುಸಲ್ಮಾನರು ಕೂಡ ಈ ದೇಶವನ್ನ ಹಲವಾರು ಭಾಗಗಳಲ್ಲಿ ರಾಜ್ಯ ಮಾಡಿದ್ದಾರೆ. ಯಾರೂ ಮಾಡದೇ ಇರುವಂತ ಈ ಅಧರ್ಮದ ಕೆಲಸವನ್ನ Siddaramaiah ನವ್ರು ಮಾಡಿದ್ದಾರೆ ಅಂದ್ರೆ ಮೋಸ್ಟ್ಲಿ ಅವ್ರ ಹೈಕಮಾಂಡ್ ಎಲ್ಲೋ ಈ ಟಾಸ್ಕ್ ಕೊಟ್ಟಿರ್ಬೇಕು. ಸೋನಿಯಾ ಗಾಂಧಿ ಅವರು ಮೋಸ್ಟ್ಲಿ ಅವ್ರು ಕ್ರಿಶ್ಚಿಯನ್ ಇರೋದ್ರಿಂದ ಅವ್ರು ಟಾಸ್ಕ್ ಕೊಟ್ಟಿರ್ಬೋದು. ಅದರಿಂದ ಇವತ್ತು ಒಕ್ಕಲಿಗರನ್ನು ಕೂಡ ಕ್ರಿಶ್ಚಿಯನ್ನು ಮುಸ್ಲಿಂ ಮಾಡೋಕ್ಕೆ ಹೊರಟಿದ್ದಾರೆ ಅಂದ್ರೆ ಇದರ ಹಿಂದೆ ದೊಡ್ಡ ಹುನ್ನಾರ ಇದೆ. ಅದಕ್ಕೆಲ್ಲ ನಮ್ಮ ಒಕ್ಕಲಿಗ ಸ್ವಾಮೀಜಿಗಳು, ನಾವು ಎಲ್ಲರೂ ಕೂಡ ಸೇರ್ತಾ ಇದ್ದೀರಿ. ಇದು ಅಕ್ಷಮ್ಯ ಅಪರಾಧ. ಈ ಥರ ಒಂದು ಮಾಹಿತಿ ಪಡೆಯುವಂಥದಕ್ಕೆ ಒಂದು ಕಾಲಮನ್ನು ಸೃಷ್ಟಿ ಮಾಡಿರ್ತಕ್ಕಂಥ Siddaramaiah ನವರು ಸುಮ್ಮನೆ ಏನು ಮಾಡಿರಲ್ಲ, ಏನು ಅವರು ಏನು ಹೊಸದಾಗಿ ರಾಜಕೀಯಕ್ಕೆ ಬಂದವರಲ್ಲ, ಭಾಳ ಹಳೆಯ ರಾಜಕಾರಣಿ. ಇವರೆಲ್ಲ ಹಿಂಗೆ ಮಾಡ್ತಾ ಇದ್ದಾರೆ ಅಂದರೆ ಇದರಿಂದ ಏನೋ ಷಡ್ಯಂತ್ರ ಇದೆ. ಈ ಷಡ್ಯಂತ್ರದಿಂದನೇ Siddaramaiah ಇದೆಲ್ಲ ಮಾಡ್ತಾ ಇರೋದು.